Hi friends, Kaveri Kannada medium February 26ನೇ ತಾರೀಕುದು February 26ನೇ ತಾರೀಕು ಕಾವೇರಿ ಕನ್ನಡ ಮೀಡಿಯಂ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಫ್ರೆಂಡ್ಸ್. ಇದು ಇಲ್ಲಿ ಏನು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿ ಮನೆಗೆ ಬರ್ತಾರೆ. ಮನೆಗೆ ಬಂದು ಪಾ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದೆ ಅಪ್ಪ ಅಂತ ಸಿಂಚು, ತುಂಬ ಚೆನ್ನಾಗಿ ಮಾಡಿದೆ ಅಂತ ನಿತ್ಯ, ಇವರೆಲ್ಲ ಅವರು ಲಲಿತಾ ಅವರೆಲ್ಲ ಹೊಗಳ್ತಾ ಇರ್ತಾರೆ. ಅಲ್ಲಪ್ಪ ನೀನು ಪಟಾಕಿ ಏನೋ ತಂದೆ, ಬಟ್ ತರಬೇಕಾದ್ರೆ ನಾನು ನನ್ನ ಕರಿಬೇಕು ಅಂತ ನಿಂಗೆ ಗೊತ್ತಾಗಲಿಲ್ವಾ ಅಂತಂತಾಳೆ ಸಿಂಚು. ಇವ್ರು ಅವ್ರ ಅಜ್ಜಿ ಅಂತ, ಅಯ್ಯೋ ನೀನೇ ಒಂದು ದೊಡ್ಡ ಪಟಾಕಿ, ನಿನ್ನ ಪಟಾಕಿ ನೀನು ಬಾಯಿ ಮುಚ್ಚೋಕ್ಕಾಗಲ್ಲ, ಇನ್ನು ನಿನ್ನ ಪಟಾಕಿ ಬೇರೆ ತರಬೇಕಾದ್ರೆ ಕರ್ಕೊಂಡು ಹೋಗ್ಬೇಕಾ ಅಂತೇಳಿ ಅವ್ರ ಅಜ್ಜಿ ಅಂತಾರೆ. ಏನಮ್ಮ ಅಲ್ಲ ಅಷ್ಟಾಗುತ್ತೆ. ಇನ್ನು ಈ ಕಡೆ ಸರಿ ಸರಿ ಬಾ, ನಾನು ಸರಿ ಆಯಿತು ಬಿಡು, ಕರ್ಕೊಂಡೋಗಿಲ್ಲ ಅಂದರೆ ಏನಂತೆ, ನನಗೆ ನಿದ್ದೆ ಬರ್ತಾಯಿದೆ, ಹಾಸಿಗೆ ಹಾಸ್ಬಿಟ್ಟು ಕೊಡ್ಬಾ ನಿತ್ಯ ಅಂತಾಳೆ. ಸರಿ ನಡಿ ಅಂತೇಳಿ ಇವಳು ಎಳ್ಕೊಂಡು ಹೋಗ್ತಾಳೆ ಅವಳನ್ನ. ಇನ್ನು ಅಲ್ಲಿ ಅಗಸ್ತ್ಯನ ಫೋನ್ ರಿಂಗ್ ಆಗುತ್ತೆ. ಅಲ್ಲ ಅಪ್ಪ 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 ಇಲ್ಲೇನು ಅಮ್ಮ ಅನ್ನೋದು ಕಾಲ್ ರಿಂಗ್ ಆಗ್ತಾಯಿದೆ, ಅಮ್ಮನೋ ಅಮ್ಮ ಅಂದರೆ ಲಲಿತಾ ಅಮ್ಮ ಅಲ್ವಾ, ಇವ್ರು ನೋಡಿದ್ರೆ ಇಲ್ಲೇ ಇದ್ದಾರೆ, ಫೋನ್ ಮಾಡ್ತಾಯಿಲ್ಲ, ನಿಮಗೆ ನೋಡಿದ್ರೆ ಅಮ್ಮ ಅಂತ ಫೋನ್ ಬರ್ತಾಯಿದೆಯಲ್ಲ ಅಂಥೇಳಿ ಅಂತಾರೆ. ಅವನಿಗೆ ಫುಲ್ಲು ತಲೆ ಬಿಸಿ ಆಗಿಬಿಡುತ್ತೆ, ಏನಪ್ಪ ಹೇಳೋದು ಏನಪ್ಪ ಮಾಡೋದು ಅಂತೇಳ್ಬಿಟ್ಟು. ಅವ್ರು ಲಲಿತಾ ಅಮ್ಮನೂ ಇವ್ರನ್ನೇ ನೋಡ್ಕೊಂಡು ನಿಂತ್ಬಿಟ್ಟಿರ್ತಾರೆ. ಸೊ ಇಷ್ಟ ಆಗುತ್ತೆ. ಇನ್ನು ಅವಳು ಹೇಳ್ತಾಳೆ ಆಮೇಲೆ, ಇಲ್ಲ ಪಕ್ಕದ ಮನೆ ಆಂಟಿ, ಪಕ್ಕದ ಮನೆಯವ್ರದ್ದು, ನಾನು ದುಬೈಲಿದ್ದಾಗ ಕಾಲ್ ಮಾಡ್ತಾಯಿದ್ನಲ್ಲ, ಸೊ ಅವ್ರ ನಂಬರ್ನೇ ನಾನು ಈ ಥರ ಸೇವ್ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಹಾಗೆ ಕರಿತಿದ್ನಲ್ಲ ಅಂತ ಹೇಳ್ತಾಳೆ. ಹಾಂ ಸರಿ ಬಿಡು ಅಂತ ಅವಳು ಸುಮ್ಮನೆ ಆಗ್ತಾಳೆ. ಅವಾಗ ಸುಮ್ಮನೆ ಆಗ್ತಾಳೆ. ಅಲ್ಲಿಗೆ ಇನ್ನು ಈ ಕಡೆ ನೆಕ್ಸ್ಟು ಕಾವೇರಿ ಮನೆ. ಕಾವೇರಿ ರೆಡಿಯಾಗಿ ಸ್ಕೂಲ್ಗೆ ಹೋಗ್ಬೇಕಂತೆಲ್ಲ ರೆಡಿ ಆಗ್ತಿರ್ತಾಳೆ. ಆವಾಗ ಕನ್ನಡಿಯಲ್ಲಿ ಬೊಟ್ಟೆಲ್ಲ ಇಟ್ಕೊತಿರ್ತಾಳಲ್ಲ, ಆವಾಗ ಅವಳೇ ಆ ಥರ ಕನ್ಸು ಕಾಣ್ತಾಳೆ. ಅಗಸ್ತ್ಯ ಹಿಂದೆ ಮಿರರಲ್ಲಿ ನೋಡ್ಕೊತಿರ್ತಾಳೆ, ಅಗಸ್ತ್ಯ ಬಂದಿರೋ ಥರ, ಅವನೇ ಹೂ ಮುಡ್ಸೋ ಥರ ಕನ್ಸು ಕಾಣ್ತಾಳೆ. ನಿಜವಾಗ್ಲೂ ಅವನೇ ಬಂದಿದ್ದಾನಂತ ನಾವು ಅಂದ್ಕೊಂಡಿದ್ವಿ, ಬಟ್ ಅದು ಕನಸಂತೆ. ಪರವಾಗಿಲ್ಲ, ಸಖತ್ತಾಗಿದೆ, ಚೆನ್ನಾಗಿದೆ. ಬಂದು ಹಿಂದೆ ನಿಂತ್ಕೊಂಡು ಒಂದು ಸಾಂಗ್, ರೊಮ್ಯಾಂಟಿಕ್ ಸಾಂಗ್ ಎಲ್ಲ ಬರುತ್ತೆ. ಸೊ ಅದಾದಮೇಲೆ ಅವನೇ ಹೂ ಮುಡ್ಸೋದಂತೆ ಈ ಥರ ಒಂದು ಇದು ಬಂತು. ಅಷ್ಟೊತ್ತಿಗೆ ಅವಳ ಮನೆ ಡೋರ್ ಡಬ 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 ಅಂತ ಸೌಂಡ್ ಆಗ್ತಿರುತ್ತೆ. ಓ ಅಗಸ್ತ್ಯ ಸರ್ ಬಂದರು ಅಂತ ಹಂಗೆ ಹೋಗ್ಬಿಡ್ತಾಳೆ ಅವಳು. ಹಾಗೆ ಹೋಗ್ಬಿಡ್ತಾಳೆ. ಆವಾಗ ಇವು ಚೇರ್ಮನ್ ಬಂದಿರ್ತಾನೆ, ಬಾಂಡ್ಲಿ ಚೇರ್ಮನ್ ಬಂದಿರ್ತಾನೆ. ಮತ್ತು ಅವನ ಕೈ ಅದೇ ಅವ್ನ ಚೀಲಗಳು ಇರ್ತಾರಲ್ಲ ಹಿಂದೆ ಯಾವಾಗಲೂ, ಅವ್ರು ಬಂದಿರ್ತಾರೆ. ನಮಸ್ತೆ ಟೀಚರಮ್ಮ ಅಂತಾನೆ. ನೀವಾ, ಏನು ಇಲ್ಲಿ ಈ ಕಡೆ ಬಂದ್ರಿ ಅಂತಾರೆ. ಹಾಂ ಅದು ಹಂಗೆ ಸ್ವಲ್ಪ ಕೆಲಸ ಇತ್ತು ಬಂದೆ ಅಂತ ಹೇಳ್ತಾನೆ. ಅವನಿದ್ರಲ್ಲಿ ಸರಿ ಬಂದು ಕೂತ್ಕೋತಾನೆ. ಕೂತ್ಕೊಂಡ್ಬಿಟ್ಟು ಹಾಂ ಮಾತಾಡ್ತಾನೆ. ಟೀಚರಮ್ಮ, ನಾನೇನು ಸ್ಕೂಲಲ್ಲಿ ನಾನೇನು ಅಂದಿದ್ದೀನೋ ಅದು ಯಾವ ಮಾತು ಸೀರಿಯಸ್ಸಾಗಿ ತೊಗೋಬೇಡ, ಸ್ವಲ್ಪ ನಾನು ಏನು ಹೇಳಿದ್ದೀನೋ ಅದು ಯಾವುದು ತಲೇಲಿ ಇಟ್ಕೋಬೇಡ, ನಾನು ಇಷ್ಟು ದಿನ ನಿನ್ನ ಹತ್ರ ಏನು ಹೇಳಿದ್ದೀನೋ ಏನು ಅಂದಿದ್ದೀನೋ ಅದು ಯಾವುದು ತಲೆಗೆ ಹಾಕ್ಕೋಬೇಡ ಆಯಿತಾ ಅಂತ ಹೇಳ್ತಾನೆ. ಸರಿ ಚೇರ್ಮನ್ರೆ ಆಯಿತು ಅಂತ ಹೇಳ್ತಾಳೆ ಅವಳು. ಅವ್ರ ಚೇಲಾಗಳ ಕೈಲಿ ಎಲ್ಲ ಈ ಬಾಳೆಹಣ್ಣು ಇಂಥವೆಲ್ಲ ಏನು ಕಲ್ಲಂಗಡಿ ಅವ್ರ ಹೊಲದಲ್ಲಿರುತ್ತಂತೆ, ಅದನ್ನ ತರಿಸ್ಬಿಟ್ಟು ಅವ್ರ ಮನೇಲಿ ಒಂದಷ್ಟು ತೊಗೊಂಬಂದಿಟ್ಟಾನೆ. ಅದು ಯಾಕಂತ ಕಾವೇರಿಗೆ ತುಂಬ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಇಷ್ಟೆಲ್ಲ ಯಾಕೆ ತೊಗೊಂಬಂದಿದ್ದೀರಾ ಅಂತ ಹೇಳ್ತಾಳೆ. ಅಯ್ಯೋ ಟೀಚರಮ್ಮ, ಸುಮ್ಮನೆ ನಮ್ಮ ಹೊಲದಲ್ಲೆಲ್ಲ ಇವೆಲ್ಲ ಇತ್ತು, ಅದಕ್ಕೆ ತರಿಸಿದ್ದೀನಿ ಅಂತೆಲ್ಲ ಹೇಳ್ತಾನೆ. ಸರಿ ನಾವಿನ್ನು ಹೊರಡ್ತೀವಿ ಅಂತೇಳ್ಬಿಟ್ಟು ಹೊರಡ್ತಾನೆ. ಇವನ್ನೆಲ್ಲ ತಂದಿಟ್ಬಿಟ್ಟು ಸರಿ ನಾವು ಹೋಗಿ ಬರ್ತೀವಿ ಅಂತೇಳಿ ಹೋಗ್ತಾನೆ. ಇಷ್ಟು ಮತ್ತು ಇನ್ನು ಈ ಕಡೆ ಇವಳಿಗೆ ಡೌಟ್ ಬರುತ್ತೆ, ಏನಿದು ಇಷ್ಟೆಲ್ಲ ತೊಗೊಂಬಂದು ಯಾಕೆ ಇಟ್ಟರು ಇವರು ಅಂತ ಡೌಟ್ ಬರುತ್ತೆ. ಅದು ಅಷ್ಟು ಕ್ಲಿಯರ್ ಆಗಲ್ಲ, ನೋಡೋಣ. ಇನ್ನು ಇವನೆಲ್ಲೋ ಗದ್ದೆ ಹತ್ರ ಬಂದುಬಿಟ್ಟು ಏನ್ಲಾ ಬೇಗ ಬೇಗ ಕೆಲಸ ಮುಗಿಸ್ಲಾ ಅಂತ ಕಾಲಲ್ಲಿ ಮಾತಾಡ್ತಿರ್ತಾನೆ. ಹಾಂ, ನಾನು ಹೇಳಿದ್ದೀನಿ ಅಂತೇಳು, ಚೇರ್ಮನ್ ಹೇಳಿದ್ರೆ ಹೇಳಿದ್ದೀನಿ ಅಂತೇಳು, ಬೇಗ ಬೇಗ ಮುಗಿಸ್ಕೊಡ್ತಾರೆ ಅಂಥೇಳಿ ಹೇಳ್ತಿರ್ತಾನೆ. ಸರಿ ಅಂತ ಅವರು ಕಾಲ್ ಕಟ್ ಮಾಡ್ತಾನೆ. ಆವಾಗ ಕಾಲ್ ಕಟ್ಟಾಗುತ್ತೆ. ಇನ್ನು ನೆಕ್ಸ್ಟು ಏನಂದರೆ ಇವನು ಕೇಳ್ತಾನೆ ಅವನ ಚೇಲ ಒಬ್ಬನು, ಅಲ್ಲ ಚೇರ್ಮನ್ರೇ, ನಂಗೊಂದು ವಿಷಯ ಅರ್ಥ ಆಗ್ತಿಲ್ಲ, ನೀವು ಕಾವೇರಿ ಮನೆಗೆ ಹೋಗಿ ಅಷ್ಟೆಲ್ಲ ಯಾಕೆ ಕೊಟ್ಟು ಯಾವುದು ತಲೇಲಿ ಇಟ್ಕೋಬೇಡ, ನಾನು ಹೇಳಿದ್ದು ಯಾವುದು ಸೀರಿಯಸ್ ತೊಗೋಬೇಡ ಅಂತ ಹೇಳ್ಬಿಟ್ಟು ಬಂದ್ರಲ್ಲ ಯಾಕೆ ಅಂತ ಕೇಳ್ತಾನೆ. ಅಲ್ಲ ದಡ್ಡ ನನ್ನ ಮಗನೇ, ದಡ್ಡ ನನ್ನ, ಅದಕ್ಕೆ ನಾ ಯಾವಾಗಲೂ ನಿಂಗೆ ದಡ್ಡ ದಡ್ಡ ಅಂತ ಕರೆಯೋದು. ಅವರು ಅದು ಶಾಲೆ ಇರೋದು ಗೌರ್ಮೆಂಟ್ ಶಾಲೆ, ಸೊ ಅವ್ರು ದೊಡ್ಡ ದೊಡ್ಡವ್ರನ್ನೆಲ್ಲ ಕರೆಸ್ಬಿಟ್ಟು ಕಂಪ್ಲೇಂಟ್ ಕೊಡೋದು ಈ ಥರ ಎಲ್ಲ ಮಾಡ್ತಾಳೆ. ಆ ಥರ ಆಗಬಾರ್ದು ಅಂಥೇಳಿ ದೊಡ್ಡ ದೊಡ್ಡವ್ರ ಕೆಲಸ, ಸರ್ಕಾರಿ ಕೆಲಸ ಅವೆಲ್ಲ. ಸೊ ಇವಳು ನಾವು ಒಂದಿನ ಬೈದು ಹೇಳಿದ್ವಿ, ಬುದ್ಧಿ ಹೇಳಿದ್ವಿ, ಎಲ್ಲ ಮಾಡಿದ್ವಿ, ಅವಳು ಬಗ್ಲಿಲ್ಲ. ನಿನ್ನೆ ರೌಡಿಗಳನ್ನ ಕರೆಸಿದ್ವಲ್ಲ, ಅದಕ್ಕೆ ಇವಳು ಕೂಡ ಗೌರ್ಮೆಂಟು ಎಂಪ್ಲಾಯಿ, ಸರ್ಕಾರಿ ನೌಕರಿ ಮಾಡ್ತಾಳೆ ಸ್ಕೂಲ್ ಟೀಚರಾಗಿ. ಸೊ ಹಾಗಾಗಿ ಇವಳನ್ನ ಎದುರು ಹಾಕ್ಕೊಳ್ಳೋದು ಬೇಡ, ಅದಕ್ಕೆ ಅದ್ಯಾವುದು ತಲೆಗೆ ಹಾಕ್ಕೋಬೇಡ ಅಂತ ಸೂಕ್ಷ್ಮ ಹೇಳಿ ಅವಳಿಗೆ ಇವನ್ನೆಲ್ಲ ಹಣ್ಣು ಹಂಪ್ಲ ಕೊಟ್ಟು ಬಂದಿದ್ದೀನಿ. ಅಂದರೆ ಅವಳ ರೂಟಲ್ಲಿ ಹೇಳಿದರೆ ಅವಳಿಗೆ ಅರ್ಥ ಆಗಲಿಲ್ಲ, ಹೆದರಿಸಿ ಬೆದರಿಸಿ ರೌಡಿಗಳನ್ನ ಕಳಿಸಿದ್ರೆ ಅವಳು ಬಗ್ಲಿಲ್ಲ, ಅವಳು ಘಟಾನುಘಟಿ ಆಗಿದ್ದಾಳೆ, ಅದಕ್ಕೆ ಅವಳು ಅದಕ್ಕೆಲ್ಲ ಬಗ್ಗೋದಿಲ್ಲ ಅವಳು. ನಾವು ಅವಳ ರೂಟಲ್ಲೇ ಹೋಗೋಣ ಅಂಥೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ಅವಳಿಗೆ ಈ ರೀತಿ ಹೋಗಿ ಅವಳನ್ನ ನಮ್ಮ ಕಡೆ ಎಳ್ಕೋಬೇಕಲ್ಲ, ಅದಕ್ಕೆ ನಿನಗೆ ದಡ್ಡ ಅನ್ನೋದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸರಿ, ಮತ್ತೆ ಅವನಿಗೊಂದು ಡೌಟ್ ಬರುತ್ತೆ. ಡೌಟ್ ಏನಪ್ಪ ಅಂತಂದರೆ, ಹೌದಲ್ಲ, ಅವಳ ಕೊಳ್ಳಲ್ಲಿ ತಾಳಿ ಇತ್ತು, ಹಣೆಯಲ್ಲಿ ಕುಂಕುಮ ಇತ್ತು, ಅವಳಿಗೆ ಮದುವೆ ಆಗಿದೆ ಅನಿಸುತ್ತಲ್ಲ, ಇಷ್ಟು ದಿನ ಏನೂ ಆಗದೆ ಇರೋ ಥರ ತೋರಿಸ್ಕೊಂಡಿದ್ಲು, ಬಟ್ ನಾನು ಇವಾಗ ನೋಡಿದೆ ಅಂತ ಹೇಳ್ತಾನೆ ಅವನು. ಹೇಳ್ತಾನೆ, ಅದನ್ನ ಅವ್ರು ಯಾರು ನಂಬೋದಿಲ್ಲ. ಇಲ್ಲ ಚೇರ್ಮನ್ರೇ, ನಾನೇನು ಆ ಥರ ಎಲ್ಲೂ ನೋಡಲಿಲ್ವಲ್ಲ ಅಂತ ಹೇಳ್ತಾನೆ. ಇಲ್ಲ ಕಣ್ಲ, ನನ್ನ ಕಣ್ಣು ನಾನು ಸುಳ್ಳು ಹೇಳೋದಿಲ್ಲ, ನನ್ನ ಕಣ್ಣು ನಾನು ನೋಡಿದ್ರೆ ಕರೆಕ್ಟಾಗಿರುತ್ತೆ, ಅದು ನಿಜಾನೇ ಇರುತ್ತೆ, ನಾನು ಕರೆಕ್ಟಾಗೇ ನೋಡಿದ್ದೀನಿ, ಅವಳ ಕೊಳ್ಳಲ್ಲಿ ತಾಳಿ ಇತ್ತು, ಮತ್ತು ಹಣೆಯಲ್ಲಿ ಕುಂಕುಮ ಇತ್ತು, ನಾನು ನೋಡಿದ್ದೀನಿ, ಆಲ್ರೆಡಿ ಅವಳ ಮದುವೆ ಆಗಿದೆ, ಇಲ್ಲಿ ಏನೋ ಮಿಸ್ ಹೊಡಿತಾ ಇದೆ, ಇಲ್ಲಿ ಏನೋ ಇದೆ, ಅದನ್ನ ಏನಂತ ತಿಳ್ಕೊಬೇಕು ಅಂತ ಹೇಳ್ತಾನೆ. ಏನಂತ ತಿಳ್ಕೊಬೇಕು, ನನ್ನ ಕಣ್ಣು ನನಗೆ ಯಾವತ್ತೂ ಸುಳ್ಳು ಹೇಳೋದಿಲ್ಲ ಅಂತ ಹೇಳ್ತಾನೆ. ಸರಿ ಗಾಡಿ ತೆಗಿ ಅಂತ ಹೇಳ್ತಾನೆ. ಗಾಡಿ ತೊಗೊಂಡು ಮತ್ತೆ ಕಾವೇರಿ ಮನೆ ಕಡೆ ಹೋಗ್ತಾರೆ. ಕಾವೇರಿ ಮನೆ ಕಡೆ ಹೋಗ್ತಾನೆ. ಇನ್ನು ಹೋಗ್ಬಿಟ್ಟು ಮತ್ತೆ ಅವಳು ಡೋರ್ ಬಾಗಿಲು ತಟ್ತಾರೆ. ಕಾವೇರಿ ಬರ್ತಾಳೆ. ಕಾವೇರಿ, ಚೇರ್ಮನ್ರೇ ಮತ್ತೆ ಇನ್ನೇನಾದ್ರು ಕೆಲಸ ಇತ್ತಾ ಅಂತ ಕೇಳ್ತಾಳೆ ಅವಳು. ಇಲ್ಲ ಇಲ್ಲ, ಅವು ಹಣ್ಣು ತಿಂದ್ಯಾ ಅಥವಾ ಏನು ಮಾಡಿದೆ ಅಂತ ಕೇಳೋಕ್ಕೆ ಬಂದೆ ಅಂತ ಹೇಳ್ತಾನೆ. ಅವಳಿಗೆ ಪಕ್ಕ ಡೌಟ್ ಬರುತ್ತೆ ಆವಾಗ, ಇದೇನಿದು ಕೊಡೋದು ಕೊಟ್ಟಾಯಿತು, ಮತ್ತೆ ಇವಾಗ ತಿಂದ್ಯಾ ಏನು ಮಾಡಿದೆ ಅಂತ ಕೇಳೋಕ್ಕೆ ಬಂದಿದ್ದಾನಲ್ಲ ಅಂತ ಡೌಟ್ ಬರುತ್ತೆ ಅವಳಿಗೆ. ಇಲ್ಲಮ್ಮ, ಅವು ನಮ್ಮ ಗಿಡದಲ್ಲಿ ನಾನು ಜವಾರಿ ಅವೆಲ್ಲ ಒಳ್ಳೆಯ ಇದು, ನಾನು ಹೇಳಿಬಿಟ್ಟು ತರಿಸಿದ್ದೀನಿ ನಿನಗೋಸ್ಕರ ಅಂತೆಲ್ಲ ಹೇಳ್ತಾನೆ. ಹೌದಾ, ಸರಿ ಆಯಿತು ಚೇರ್ಮನ್ರೇ ಅಂತ ಹೇಳ್ತಾಳೆ ಅವಳು. ಅಲ್ಲಿ ಪಕ್ಕ ಡೌಟ್ ಬಂದೇ ಬರುತ್ತಲ್ಲ ಯಾರಿಗಾದರೂ. ಸೊ ಕಾವೇರಿಗೂ ಅದೇ ಡೌಟ್ ಬಂದಿದೆ, ಇದೆಲ್ಲ ಸುಳ್ಳು, ಏನೋ ತಿಳ್ಕೊಳಕ್ಕೆ ಬಂದಿದ್ದಾನೆ ಅವನು ಅಂತೇಳಿ. ನಾನೊಂದು ವಿಷಯ ಕೇಳ್ತೀನಿ, ಹೇಳ್ತೀಯಾ ಕಾವೇರಿ ಅಂತ ಕೇಳ್ತಾನೆ. ಹೇಳ್ರಿ ಹೇಳಿ ಹೇಳಿ ಅಂತ ಹೇಳ್ತಾನೆ. ಇಲ್ಲ, ತಪ್ಪು ತಿಳ್ಕೊಬಾರ್ದು, ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳ್ತಾನೆ. ಇಲ್ಲ ಹೇಳಿ ಅಂತ ಹೇಳ್ತಾನೆ. ಸರಿ, ನಿಮಗೆ ಮದುವೆ ಆಗಿದೆಯಾ ಅಂತ ಕೇಳ್ತಾನೆ. ಆಂ ಅಂತಾಳೆ ಅವಳು. ಅಂದಾಗ ಏನಿಲ್ಲ ಏನಿಲ್ಲ ಏನಿಲ್ಲ, ಸುಮ್ಮನೆ ಇಲ್ಲಿ ನಮ್ಮ ಕಡೆ ಒಂದು ಹುಡುಗ ಇತ್ತು, ಅದಕ್ಕೋಸ್ಕರ ಸಂಬಂಧ ಕೇಳೋಣ ಅಂತ ಅಂದ್ಕೊಂಡಿದ್ದೆ, ಹೋಗಲಿ ಬಿಡು ಅಂತ ಅಂತಾನೆ. ಅವಳು ಪಕ್ಕ ಒಳಗಡೆ ಬಂದು ಯೋಚನೆ ಮಾಡ್ತಾಳೆ, ಓ ಆವಾಗಲೇ ನಾನು ಅಗಸ್ತ್ಯ ಸರ್ ರೆಡಿ ಆಗ್ತಾಯಿದ್ದೆ, ಅಗಸ್ತ್ಯ ಸರ್ ಬಂದರು ಅಂತೇಳಿ ಹಿಂಗೆ ತಾಳಿ ಹಿಂಗೆ ಮೇಲೆ ಹಾಕ್ಕೊಂಡು ಹೋಗಿದ್ದೆ, ಅದನ್ನು ಅವರೇ ಬಂದಿದ್ದಾರೆ ಅಂದ್ಕೊಂಡು ಡೋರ್ ಓಪನ್ ಮಾಡಿದೆ, ಅದು ಇವು ಚೇರ್ಮನ್ನು. ಸೊ ಅದನ್ನ ನೋಡಿದ್ದಾರೆ, ನೋಡಿಬಿಟ್ಟು ಹೋಗಿದ್ದಾರೆ. ಹೋಗಿ ಆಮೇಲೆ ಇವಾಗ ಮತ್ತೆ ಡೌಟ್ ಬಂದಿದೆ, ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಚೇರ್ಮನ್ ಮತ್ತೆ ಇಲ್ಲಿಗೆ ಬಂದಿದ್ದಾನೆ ಅನ್ನೋದು ಅವಳಿಗೆ ಕಾವೇರಿಗೆ ಹೊಳೆಯುತ್ತೆ, ಗೊತ್ತಾಗುತ್ತೆ.
ಓ ಶಿಟ್, ಏನಿದು ತಲೆನೋವು ಅಂತ ಅನ್ಕೋತಾಳೆ. ಸೊ ಇನ್ನು ಈ ಕಡೆ ಅಗಸ್ತ್ಯನ ಮನೆ, ಸಿಂಚು ಮಲ್ಕೊಂಡಿರ್ತಾಳೆ. ಅಗಸ್ತ್ಯ ಫೋನಲ್ಲಿ ನೋಡ್ತಾ ಇರ್ತಾನೆ. ಇಲ್ಲಿ ಇವಳು ನಿತ್ಯ ಎಲ್ಲ ಕಸ ಗುಡಿಸ್ಬಿಟ್ಟು ನೀರು ಹಾಕ್ತಿರ್ತಾಳೆ. ಇನ್ನು ನಿತ್ಯ ಬೇಗ ಬೇಗ ಕಸ ಗುಡಿಸು, ಕೆಲಸ ಎಲ್ಲ ಆಯಿತಾ, ಹೋಗು ಸಿಂಚು ಎಬ್ಸು, ಸ್ಕೂಲ್ಗೆ ಟೈಮ್ ಆಯಿತು ಅಂತ ಅಜ್ಜಿ ಲಲಿತಾ ಅವರು. ಹೋಗಿ ಅವಳು ನನಗಂತೂ ಹೇಳೋದಿಲ್ಲ, ಹೋಗಿ ನೀನೇ ಎಬ್ಸು ಅಂತಾಳೆ. ಅಗಸ್ತ್ಯ, ಏ ಸಿಂಚು ಸ್ಕೂಲ್ಗೆ ಟೈಮ್ ಆಯಿತು ಎದ್ದೇಳು ಅಂತ ಹೇಳ್ಬಿಟ್ಟು ಹೋಗ್ತಾನೆ ಸೈಡ್ಗೆ ಆ ಕಡೆ. ಇನ್ನು ಸಿಂಚು ಎದ್ದೇಳು, ಸ್ಕೂಲಿಗೆ ಟೈಮ್ ಆಯಿತು ಎದ್ದೇಳು ಅಂತ. ಅವಳೇನಂತಾಳೆ, ಅವಳು ನೈಟ್ ನಿನ್ನೆ ಚೆನ್ನಾಗಿ ಒಳ್ಳೆ ಬರ್ತಡೇ ಲಲಿತಾ ಅಜ್ಜಿ ಒಳ್ಳೆ ಬರ್ತಡೇ ಆಯಿತು, ಒಳ್ಳೆ ನಾನಂತೂ ಎಂಜಾಯ್ ಮಾಡಿದೆ, ಸಖತ್ತಾಗಿತ್ತು, ನನಗೆ ಇನ್ನೂ ನಿದ್ದೆ ಬರ್ತಾಯಿದೆ, ನಾನು ಮಲ್ಕೋತೀನಿ, ಇವತ್ತು ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತಾಳೆ. ಹೇಳಿಬಿಟ್ಟು ಮಲ್ಕೋತಾಳೆ. ಆವಾಗ ಉಸಿರಾಡೋದಕ್ಕೆ ಕಷ್ಟ ಆಗಿಬಿಡುತ್ತೆ ಅವಳಿಗೆ, ಉಸಿರಾಡೋದಕ್ಕೆ ಕಷ್ಟ ಆಗಿಬಿಡುತ್ತೆ, ಅವಳಿಗೆ ಎದೆ ನೋವು ಬಂದಿರುತ್ತೆ, ಉಸಿರಾಡೋಕ್ಕೆಲ್ಲ ಕಷ್ಟಪಡ್ತಿರ್ತಾಳೆ. ಆಗ ಅವ್ರು ಎಲ್ಲರೂ ಬಂದು ಎಬ್ಬಿಸ್ತಾರೆ, ಏ ಮೊನ್ನೆ ಥರ ನೀನು ಜೋಕ್ ಮಾಡ್ತಿಲ್ಲ ತಾನೇ, ಮೊನ್ನೆ ಸುಮ್ಮ ಸುಮ್ಮನೆ ಏನೋ ಆಗಿದ್ರೂ ಏನೋ ಫುಲ್ ಸೀರಿಯಸ್ ಆಗಿದೆ ಅನ್ನೋ ಥರ ಆಡಿದ್ಲಲ್ವ, ಸೊ ಅದೇ ಮೊನ್ನೆ ಥರ ಆಡ್ತಿದ್ಯಾ ತಾನೇ ನೀನು, ಎದ್ದೇಳು ಎದ್ದೇಳು ಅಂತಾರೆ ಅವ್ರ ಅಜ್ಜಿ. ಅವಳು ಎಲ್ಲಿ ಹ್ಞೂ ಇಲ್ಲ. ಆಮೇಲೆ ನೀರು ಕುಡಿಸ್ತಾರೆ, ನೀರು ಕುಡಿಯಲ್ಲ ಅವಳು. ಇನ್ನು ಅಗಸ್ತ್ಯ ಅಗಸ್ತ್ಯ ಬಾಯ್ಲಿ ಬಾಯ್ಲಿ ಬಾಯ್ಲಿ, ನಿತ್ಯ ಬಾಯ್ಲಿ ಅಂತ ಕೂಗ್ತಿರ್ತಾಳೆ. ನಿತ್ಯ ಅಗಸ್ತ್ಯ ಓಡಿ ಬರ್ತಾರೆ, ಏನಾಯ್ತಮ್ಮ ಅಂತ ಕೇಳ್ತಾರೆ. ಇನ್ನು ಸಿಂಚು ಎದ್ದೇಳು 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 ಅಂತ ಸಿಂಚು ಎದ್ದೇಳೋದಿಲ್ಲ. ಸೊ ಇನ್ನು ಹಾಸ್ಪಿಟ್ಲಿಗೆ ಎದ್ದೇಳೋದಿಲ್ಲ. ಸಿಂಚು ಎದ್ದೇಳು ಅಂತೆಲ್ಲ ನೀರು ಹಾಕ್ತೆ ಎಲ್ಲ ಮಾಡ್ತಾರೆ, ಎದ್ದೇಳೋದಿಲ್ಲ. ಫ್ರೆಂಡ್ಸ್, ಇವತ್ತಿಗೆ ಈ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ ಫ್ರೆಂಡ್ಸ್. ಫೆಬ್ರವರಿ 26 ಕಾವೇರಿ ಕನ್ನಡ ಮೀಡಿಯಂ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಇವರು ಸಿಂಚುನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ICU ಅಲ್ಲಿ ಇಟ್ಟಿರ್ತಾರೆ, ICU ಅಲ್ಲಿ ಇಟ್ಟಿರ್ತಾರೆ. ಇನ್ನು ಕಾವೇರಿ ಟೀಚರ್ ಅದೇ ಟೈಮ್ಗೆ ಬರ್ತಾರೆ. ಸಿಂಚುಗೆ ಏನಾಗಲ್ಲ, ಸಿಂಚು ಮೊದಲಿನ ರೀತಿ ಆಗ್ತಾಳೆ ಅಂತೇಳಿ ಅಗಸ್ತ್ಯನಿಗೆ ಸಮಾಧಾನ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಇವರು ನಿತ್ಯ ಮತ್ತು ಲಲಿತಾ ಅವರು ಅಲ್ಲೇ ಬರ್ತಾರೆ, ಕೇಳಿಸ್ಕೊತಾರೆ. ಸೊ ಮುಂದೆ ಏನಾಗುತ್ತೆ ನಾಳೆ ನೋಡೋಣ friends. Thank you, bye bye.